Hello guys, so Colors Kannada just ಹೋಗ್ತಾನೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಡೈರೆಕ್ಟಾಗಿ ಮ್ಯಾಟ್ರ್ ಬರೋಣ. ಓಕೆ ಗೈಸ್, ಅಂದರೆ ಪ್ರೋಮೋದಲ್ಲಿ ನೋಡಿದ್ರೆ ಈ ವಾರದ ಕಳಪೆ ರಜತ್ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಅಂದರೆ ಎಲ್ಲರೂ ಕೂಡ ಕೊಟ್ಟಿರೋಂಥ ಕಾರಣಗಳು ನನಗೆ ಪರ್ಸ್ನಲಿ ತುಂಬ ಸರಿ ಅನ್ನಿಸ್ತು. ಯಾಕಂದರೆ ನೀವು ಒಂದು ಪ್ರೋಮೋ ಸ್ಟಾರ್ಟ್ ಆದ ತಕ್ಷಣ ನೋಡಿದರೆ ಮೋಕ್ಷಿತ್ ಅವರಾಯಿತು, ಹನುಮಂತ ಅವರದ್ದು, ಗೋಲ್ಡ್ ಸುರೇಶ್ ಅವರು, ಆ ಮೂರು ಜನನು ಕೂಡ ನಮ್ಮ ಕಳಪೆ ರಜತ್ ಅವ್ರಿಗೆ ಅಂತ ಹೇಳ್ತಾರೆ. ಸೊ ಮೋಕ್ಷಿತ್ ಅವ್ರು ಕೊಟ್ಟಂಥ ರೀಸನ್ನು ಕೂಡ ಅದೇನೆ, ಅಂದರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಅಂತ. ಅಂದರೆ ಹನುಮಂತ ಅವ್ರು ಏನು ರೀಸನ್ ಕೊಟ್ಟಿದ್ರು ಹೇಳಿಲ್ಲ, ಬಟ್ ಗೋಲ್ಡ್ ಸುರೇಶ್ ಅವರು ಅದಕ್ಕೆ ನಿಮ್ಗೆ ಗೊತ್ತಿರೋ ಗೋಲ್ಡ್ ಸುರೇಶ್ ಮತ್ತು ರಜತ್ ಅವರಿಬ್ಬರ ಮಧ್ಯೆ ತುಂಬ ಅಂದರೆ ತುಂಬ ಒಂದು ಟಫ್ ಕಾಂಪಿಟೇಷನ್ ಇತ್ತು. ಅಂದರೆ ಜಗಳ ವಿಚಾರದಲ್ಲಿ ಅಂತ ಬಂದಾಗ ಇನ್ಫ್ಯಾಕ್ಟ್ ರಜತ್ ಅವರು ತುಂಬ ಕೆಟ್ಟದ್ದಾಗಿ ಸೆಡೆ ಆಯಿತು, ನನ್ನ ಮಗನೇ ಅನ್ನುವಂಥ, ಅಂದರೆ ಇನ್ನೂ ಏನು ಗೊತ್ತಾ, ಇನ್ನೂ ತುಂಬ ತುಂಬ ವರ್ಡ್ಸ್ಗಳನ್ನ ಯೂಸ್ ಮಾಡಿದ್ದಾರೆ. ಬಟ್ ನಮಗೆ ಬಿಗ್ ಬಾಸ್ ಅವರು ತೋರಿಸಿರೋದು ಸೆಡೆ ಮತ್ತು ನನ್ನ ಮಗನೇ ಅನ್ನುವಂಥ ವರ್ಡು. ಗೈಸ್, 100% ತಪ್ಪೋದು. ಅಂದರೆ ಏನು ಗೊತ್ತಾ, ಆಟ ಅಂತ ಬಂದಾಗ ಜಗಳಗಳಾಗುತ್ತೆ, ಮಾತುಗಳು ಕೂಡ ಬರುತ್ತೆ. ಬಟ್ ಅವ್ರು ಯಾವ ರೀತಿ ಮಾತುಗಳನ್ನ ಯೂಸ್ ಮಾಡ್ತಾರೆ ಅನ್ನೋದ್ರ ಮೇಲ್ಗಡೆ ಅವರ ಒಂದು ವ್ಯಕ್ತಿತ್ವ ಅದು ಡಿಸೈಡ್ ಆಗುತ್ತೆ. ಸೊ ರಜತ್ ಅವರು ತುಂಬ ಕೆಟ್ಟದಾಗಿ ಮಾತಾಡೋರು ನನ್ನ ಪ್ರಕಾರ. ಇನ್ಫ್ಯಾಕ್ಟ್ ಅಂದರೆ ಕಿಚ್ಚ ಸುದೀಪ್ ಅವರು ಅವ್ರು ಯಾವ ರೀತಿ ಇದ್ದಾರೆ ಅಂತ ನಿಮಗೂ ಗೊತ್ತಿದೆ, ನಮಗೂ ಕೂಡ ಗೊತ್ತಿದೆ. 100% ರಜತ್ ಅವ್ರಿಗೂ ಸೇಮ್ ಕ್ವಶನ್ ಕೇಳ್ತಾರೆ, ರಜತ್ ಅವರೇ ನಿಮ್ಮ ಪ್ರಕಾರ ಸೆಡೆ ಅಂದರೆ ಯಾರು ಅಂತ. ಸೊ ಇದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಮಾತಾಡೋಣ. ಸೊ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಹಾಗೆ ಟೆಲಿಗ್ರಾಮ್ ಗ್ರೂಪ್ನ ಇನ್ನೂ ಕೂಡ ಯಾರು ಜಾಯ್ನ್ ಆಗಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀರಂತೆ. ಸೊ ಆ ಗ್ರೂಪಿಗೆ ಕೂಡ ಜಾಯ್ನ್ ಆಗ್ಕೊಳ್ಳಿ, ಪ್ರತಿಯೊಂದು ಅಪ್ಡೇಟ್ ಕೂಡ ಮೊದಲು ಅಲ್ಲೇ ಬರುತ್ತೆ. ಓಕೆ ಗೈಸ್, ಅಂದರೆ ಈ ವಾರದ ಉತ್ತಮ ಬಂದು ನಮ್ಮ ugram ಮಂಜೂರಿ ಕೊಟ್ಟಿದ್ದಾರೆ ಅಂತ ಒಂದು ಅಪ್ಡೇಟ್ ಇದೆ ಗೈಸ್. ಬಟ್ 100% ಕನ್ಫರ್ಮ್ ಆಗಿಲ್ಲ ಇನ್ನೂ ಕೂಡ ಇದು. ಬಟ್ ಅಂದರೆ ಬಂದಿರೋ ರಿಪೋರ್ಟ್ಸ್ಗಳ ಪ್ರಕಾರ 99% ನಮ್ಮ ಮಂಜೂರು ಸಿಕ್ಕಿದೆ. ಸೊ ಅದಾದಮೇಲೆ ಕಳಪೆ ಒಂದು ರಜತ್ ಅವ್ರಿಗಾಗಿದೆ. ಗೈಸ್, ಮಂಜು ಅವರಿಗೆ ಉತ್ತಮ ಅಂತ ಬಂದಾಗ ನನ್ನ ಪ್ರಕಾರ ಚೆನ್ನಾಗೇ ಸಿಕ್ಕಿದೆ. ಯಾಕಂದರೆ ಏನು ಗೊತ್ತಾ, ಈ ವಾರದಲ್ಲಿ ಅವ್ರು ಆಡಿದಂಥ ಆಟಗಳು, ಅಂದರೆ ಅವ್ರು ಆಡಿದಂಥ ಮಾತುಗಳಾಯಿತು ಮತ್ತು ಅವ್ರು ಆಡಿದಂಥ ಆಟ ಆಯಿತು. ಇನ್ಫ್ಯಾಕ್ಟ್ ಅಂದರೆ ಆ ಒಂದು ಬಾಲ್ ಟಾಸ್ಕ್ ಇರುತ್ತಲ್ಲ, ಬಿಗ್ ಬಾಸ್ ಅವ್ರ ಮೇಲಿಂದ ಬಾಲ್ ಹಾಕ್ತಾರೆ, ಆ ಪಂದ್ರದೊಳಗಡೆ 4 ಜನ ನಿಂತ್ಕೊಂಡಿರ್ತಾರೆ, ಬಾಲ್ ನೀಚೆ ತೊಗೊಂಡು ಇಡುವಂಥ ಟಾಸ್ಕು ತುಂಬ ಸಖತ್ತಾಗಿ ಆಡಿದ್ರು. ಇನ್ಫ್ಯಾಕ್ಟ್ ಆ ಥರ್ಡ್ ರೌಂಡಲ್ಲಿ ರಜತ್ ಮತ್ತು ugram ಮಂಜು ಅವರಿಬ್ಬರು ತುಂಬ ಚೆನ್ನಾಗಿ ಆಡ್ತಾರೆ. ಸೊ ಉತ್ತಮ ನನ್ನ ಪ್ರಕಾರ ಸರಿಯಾಗಿ ಕೊಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಅಂದರೆ ಮೋಕ್ಷಿತ್ ಅವ್ರಿಗೆ ಕೂಡ ಕೊಡ್ಬೋದಿತ್ತು, ಯಾಕಂದರೆ ಆ ಟಾಸ್ಕಲ್ಲಿ ಅವರು ಕೂಡ ತುಂಬ ಚೆನ್ನಾಗಿ ಆಡಿದರು. ಬಟ್ ಅಂದರೆ ಏನು ಗೊತ್ತಾ, ಅಂದರೆ ಪೂರ್ತಿ ವಾರದ್ದು ಅಂತ ತಗೊಂಡಾಗ ಟಾಸ್ಕ್ನ ತಗೊಂಡು ಮತ್ತು ಮನೆಯವ್ರ ಜೊತೆ ಯಾವ ರೀತಿ ಇದ್ದಾರೆ ಮತ್ತು ಅವ್ರು ಯಾವ ರೀತಿ ಗೇಮ್ ಪ್ಲೇ ಮಾಡಿದ್ದಾರೆ ಮತ್ತು ಮೆಂಟಲಿ ಕೂಡ ಆಟ ಆಡಿದ್ದಾರೆ ಅಂತ. ಇನ್ಫ್ಯಾಕ್ಟ್ ನೀವು ನೋಡಿದರೆ ugram ಮಂಜು ಅವರು ಧನರಾಜ್ ಹತ್ರ ಇದ್ದಂಥ ನೋಟ್ಗಳನ್ನ ತಗೋತಾರೆ. ಸೊ ಅಂದರೆ ಏನು ಗೊತ್ತಾ, ಅಂದರೆ ಯಾರಪ್ಪ ನಮ್ಮ ಧನರಾಜ್ ಅವರು ಡ್ರೆಸ್ ಚೇಂಜ್ ಮಾಡೋಕೆ ಅಂದ್ಬಿಟ್ಟು ಆ ಟಿ ಶರ್ಟ್ ಸಮೇತನೇ ಒಂದು ಕೈ ಚೀಲ ಎತ್ಬಿಟ್ಟು ಇಡ್ತಾರೆ. ಸೈಲೆಂಟಾಗಿ ಹೋಗ್ಬಿಟ್ಟು ಅವ್ರ ಹತ್ರ ಇದ್ದಂಥ ಕೈ ಚೀಲ ತೊಗೊಂಡು ಅವ್ರ ಹತ್ರ ಇದ್ದಂಥ ದುಡ್ಡು ಪೂರ್ತಿ ತಗೋತಾರೆ ugram ಮಂಜು ಅವರು. ಸೊ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಫಿಸಿಕಲಿ ಕೂಡ ಚೆನ್ನಾಗಿ ಆಡಿದ್ದಾರೆ, ಮೆಂಟಲಿ ಚೆನ್ನಾಗಿ ಆಡಿದ್ದಾರೆ. ಟಾಸ್ಕ್ಗಳೆಲ್ಲ ಆಯಿತು, ಮಾತುಗಳಂತ ಬಂದಾಗುತ್ತೆ, ಇನ್ಫ್ಯಾಕ್ಟ್ ಮನೆ ಕೆಲಸ ಅಂತ ಬಂದಾಗುತ್ತೆ, ಮತ್ತು ಅದೇ ರೀತಿ ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಕೂಡ ugram ಮಂಜು ಅವರು ಯಾವಾಗಲೂ ಇದ್ದಾರೆ. ಸೊ ನನ್ನ ಪ್ರಕಾರ ಉತ್ತಮನ ಅಂದರೆ ಒಬ್ಬ ಸೂಕ್ತ ವ್ಯಕ್ತಿಗೆ ಕೊಟ್ಟಿದ್ದಾರೆ. ಅದಾದಮೇಲೆ ಕಳಪೆ ಅಂತ ಬಂದಾಗ ಗಾಯ್ಸ್, ನನ್ನ ಪ್ರಕಾರ 100% ಕಳಪೆ ಈ ವಾರದ ಕಳಪೆ ರಜತ್ ಅವ್ರಿಗೆ ಕೊಡಬೇಕು. ಅಂದರೆ ಏನು ಗೊತ್ತಾ, ನೀವು ಜಸ್ಟ್ ಟಾಸ್ಕ್ ಅಂತ ಅಷ್ಟೇ ನೋಡಿದರೆ ಟಾಸ್ಕಲ್ಲಿ ಚೆನ್ನಾಗಿ ಆಡಿದ್ದಾರೆ, ಟಾಸ್ಕಲ್ಲಿ ಸರಿ ಆಡಿಲ್ಲ ಅಂತ ನಾನು ಎಲ್ಲೂ ಹೇಳಲ್ಲ. ಬಟ್ ಏನು ಗೊತ್ತಾ, ಟಾಸ್ಕ್ ಆಡೋ ಟೈಮಲ್ಲಿ ಅವರು ಅಂದರೆ ಅವ್ರು ಯೂಸ್ ಮಾಡಿರುವಂಥ ಮಾತುಗಳಾಯಿತು, ಆ ಒಂದು ಮಾತುಗಳು ಅವರೊಂದು ವ್ಯಕ್ತಿತ್ವನ ತೋರಿಸ್ಕೊಡುತ್ತೆ. ಇನ್ಫ್ಯಾಕ್ಟ್ ಗೋಲ್ಡ್ ಸುರೇಶ್ ಅವರು ಅಂದರೆ ಅಂಥ ಒಂದು ಕೆಟ್ಟದಾಗೇನು ಮಾತಾಡಿಲ್ಲ ಅಲ್ಲಿ. ಅಂದರೆ ಜಗಳ ಅಂದಾಗ ನಾರ್ಮಲಾಗಿ ಮಾತಾಡುವಂಥ ಮಾತುಗಳನ್ನೇ ಆಡಿರೋದು ಗೋಲ್ಡ್ ಸುರೇಶ್ ಅವರು ಕೂಡ. ಬಟ್ ರಜತ್ ಅವರು ಸುಮ್ಮನೆ ಸುಮ್ಮನೆ ಸ್ವಲ್ಪ ಜಾಸ್ತಿ ಹೈಪ್ ಆಗಿ, ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಜಾಸ್ತಿ ಹೈಪ್ ಆಗಿ ಸೆಡೆ ಆಯಿತು ಮತ್ತು ನನ್ನ ಮಗನೇ ಅನ್ನೋ ಥರ ವರ್ಡ್ಸ್ ಆಯಿತು. ಇನ್ಫ್ಯಾಕ್ಟ್ ಏನು ಗೊತ್ತಾ, ಅಲ್ಲಿ ಶಿಶಿರ್ ಕೂಡ ಹೇಳ್ತಾರೆ, ಅಂದರೆ ನಾನು ಇರೋದೇ ಇದೇ ರೀತಿಯಾಗಿ ಅಂತ ರಜತ್ ಅವ್ರು ಹೇಳ್ತಾರೆ ಅಂತ. ಬಟ್ ರಜತ್ ಅವ್ರು ಅದೇ ರೀತಿ ಇರ್ಬೋದು ಮನೆ ಈಚೆ ಕಡೆ. ಬಟ್ ಮನೆ ಅಂತ ಬಂದಾಗ ಅಂದರೆ ಅವ್ರು ಆಡೋಂಥ ಮಾತುಗಳು ಸ್ವಲ್ಪ ಅಂದರೆ ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಆಡಬೇಕಾಗುತ್ತೆ. ಯಾಕಂದರೆ ಪೂರ್ತಿ ಕರ್ನಾಟಕ ಜನತೆ ನೋಡ್ತಾ ಇದ್ದಾರೆ ಅಂತಂದಾಗ. ಸೊ ಡೆಫಿನೆಟ್ಲಿ ಅಂದರೆ ಅವ್ರು ಆಡ್ತಿರೋ ಮಾತುಗಳು ಮ್ಯಾಟರ್ ಆಗುತ್ತೆ. ಇನ್ಫ್ಯಾಕ್ಟ್ ಅಂದರೆ ಶಿಶಿರ್ ಅವ್ರಿಗೆ ರಿಪ್ಲೈ ಕೂಡ ಕೊಡ್ತಾರೆ, ನಾನು ಇರೋದೇ ಇದೇ ಥರ. ಅಂದರೆ ಮತ್ತೆ ಏನು ಗೊತ್ತಾ, ಸಡೆಗಳು ಯಾರು ಇದ್ರೋ ಆ ಎಲ್ಲ ಸಡೆಗಳನ್ನ ಕೂಡ ಮನೆ ಇದೆಯಾ ಅಂದರೆ ಮನೆಯಿಂದ ಈಚೆ ಕಳಿಸಿ ಆಮೇಲೆ ನಾನು ಈಚೆ ಹೋಗ್ತೀನಿ ಅಂತ ಹೇಳ್ತಾರೆ. ಅಲ್ಲ, ಅಂದರೆ ಬೇರೆ ಕಂಟೆಸ್ಟೆಂಟ್ಗಳು ಕೂಡ ಈಚೆ ಹೋಗಲೇಬೇಕಾಗುತ್ತೆ. ಬಿಗ್ ಬಾಸ್ ಮನೆಯಿಂದ ಅವ್ರ ಸ್ವಂತ ಮನೆಯಲ್ಲಿ ಅಲ್ಲೇ ಪರ್ಮನೆಂಟ್ ಆಗಿರೋಕೆ ಅವರು. ಸೊ ಅಂದರೆ ಸ್ವಲ್ಪ ಜಾಸ್ತಿ ಓವರಾಗಿ ರಿಯಾಕ್ಟ್ ಮಾಡ್ತಾರೆ ರಜತ್ ಅವರು ಅಂತ ನನಗೆ ಅನಿಸಿದ್ದು. ಶೋಭಾ ಶೆಟ್ಟಿ ಅವರು ತುಂಬ ಚೆನ್ನಾಗಿದ್ದಾರೆ ವೈಲ್ಡ್ ಕಾರ್ಡ್ ಅಂತ ಬಂದಾಗ. ಇನ್ಫ್ಯಾಕ್ಟ್ ವಾದಗಳಂತ ಬಂದಾಗ ಚೆನ್ನಾಗಿ ಮಾಡಿದ್ರು ಶೋಭಾ ಶೆಟ್ಟಿ ಅವರು. ಟಾಸ್ಕ್ಗಳನ್ನು ಕೂಡ ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿ ಆಡಿದ್ದಾರೆ. ಬಟ್ ಅಂದರೆ ಅವ್ರ ಬಾಯಿಂದ ಬರೋ ಮಾತುಗಳಲ್ಲಿ ಕ್ಲಾರಿಟಿ ಇರುತ್ತೆ. ಅಂದರೆ ಇವಾಗ ಸುಮ್ಮನೆ ಏನೋ ಮಾತಾಡಬೇಕು ಅಥವಾ ಅಂದರೆ ಕೋಪದಲ್ಲಿ ಇದ್ದೀನಿ ಅಂದ್ಬಿಟ್ಟು ಮಾತಾಡೋಕ್ಕೆ ಹೋಗಲ್ಲ, ಒಂದು ಕ್ಲಾರಿಟಿಯಿಂದ ಮಾತಾಡ್ತಾರೆ ಶೋಭಾ ಅವರು. ಬಟ್ ರಜತ್ ಅವರು ಅಂದರೆ ಆಟ ಟಾಸ್ಕ್ಗಳು ಚೆನ್ನಾಗಿ ಆಡಿದ್ರು, ಬಟ್ ಮಾತುಗಳು ಬಂದಾಗ ಸ್ವಲ್ಪ ಕಂಟ್ರೋಲ್ ಇದ್ದರೆ ಓಕೆ. ಗೈಸ್, ನಿಮ್ಗೆ ಅನಿಸುತ್ತೆ? ನಿಮ್ಮ ಪ್ರಕಾರ ಈ ವಾರದ ಒಂದು ಉತ್ತಮ ಯಾರು ಮತ್ತು ಈ ವಾರದ ಕಳಪೆ ಯಾರು? ಕಮೆಂಟ್ ಬಾಕ್ಸಲ್ಲಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಪ್ರಕಾರ ಉತ್ತಮ ಬಂದು ಮಂಜೂರು ಕೊಟ್ಟರೆ ಚೆನ್ನಾಗಿದೆ, ಮತ್ತು ಕಳಪೆ ಅವರಿಗೆ ಅಂದರೆ ಕಳಪೆ ಒಂದು ರಜತ್ ಅವ್ರಿಗೆ ಚೆನ್ನಾಗಿದೆ. ಗೈಸ್, ಅದಾದಮೇಲೆ ಅಂದರೆ ನಿನ್ನೆ ಒಂದಾದಂಥ ಒಂದು ಮ್ಯಾಟ್ರ್ ಬಗ್ಗೆ ಮಾತಾಡಲೇಬೇಕು ನಾನು. ನಮ್ಮ ಚೈತ್ರ ಕುಂದಾಪುರ ಅವ್ರ ಮ್ಯಾಟ್ರಲ್ಲಿ ಅಂದರೆ ಏನು ಗೊತ್ತಾ, ಮನೆಯವರು ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿಕೊಂಡು ಚೈತ್ರ ಅವ್ರ ಹತ್ರ ಇದ್ದಂಥ ಅಂದರೆ ಆ ಒಂದು ದುಡ್ಡನ್ನ ಹೊಡೆಯೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಇನ್ಫ್ಯಾಕ್ಟ್ ಗೌತಮಿ ಅವರು ಅಂದರೆ ಏನು ಗೊತ್ತಾ, ಗೌತಮಿ ಮತ್ತು ಐಶ್ವರ್ಯ ಅವ್ರು ಏನೇ ಪ್ಲ್ಯಾನ್ ಮಾಡಲಿ, ಅಂದರೆ ಕ್ಯಾಮ್ರಾ ಕಣ್ಣಿಗೆ ಕಾಣೋ ಥರ ಪ್ಲ್ಯಾನ್ ಮಾಡಿದ್ರೆ ಚೆನ್ನಾಗಿರ್ತೈತೆ. ಇನ್ಫ್ಯಾಕ್ಟ್ ಅಂದರೆ ಒಂದು ಡ್ರೆಸ್ಸಿಂಗ್ ರೂಮಲ್ಲಿ ಹೋಗಿ ಅಂದರೆ ಬಟ್ಟೆ ಎಲ್ಲ ಚೇಂಜ್ ಮಾಡೋದು ಆ ಟೈಮಲ್ಲಿ ಅವ್ರ ಹತ್ರ ನೋಟ್ನ ಎತ್ತಕ್ಕೆ ಟ್ರೈ ಮಾಡಿದ್ದು ನನಗೆ ಪರ್ಸ್ನಲಿ ಇಷ್ಟ ಆಗಿಲ್ಲ. ಅಲ್ಲಿ ಅವ್ರು ಪ್ಲ್ಯಾನ್ ಮಾಡಿದ್ದು ಓಕೆ, ಅಂದರೆ ಅವ್ರ ಟೀಮವರಲ್ಲಿ ಬೇರೆ ಟೀಮಲ್ಲಿ ಎಲ್ಲ ಸೇರ್ಕೊಂಡ್ಬಿಟ್ಟು ಪ್ಲ್ಯಾನ್ ಮಾಡಿದ್ರು. ಆ ಟೀಮಲ್ಲಿ ಅಂದರೆ ಆ ಪ್ಲ್ಯಾನಲ್ಲಿ ಯಾರು ಇದ್ರು ಗೊತ್ತಾ, ugram ಮಂಜು, ಶಿಶಿರ್ ಅವರಾಯಿತು, ಗೋಲ್ಡ್ ಸುರೇಶ್ ಆಯಿತು, ಮತ್ತು ಐಶ್ವರ್ಯ ಆಯಿತು, ಗೌತಮಿ ಅವರಾಯಿತು, ಅಂದರೆ ಇಷ್ಟೆಲ್ಲ ಜನಗಳಿದ್ದರು. ಪ್ಲ್ಯಾನ್ ಮಾಡೋದು ಓಕೆ, ಆಟ ಅಂದಮೇಲೆ ಪ್ಲ್ಯಾನ್ ಮಾಡಲೇಬೇಕು, ಅವ್ರ ಹತ್ರ ದುಡ್ಡನ್ನ ಎತ್ತಲೇಬೇಕಾಗತ್ತೆ. ugram ಮಂಜೂರು ಧನರಾಜರ ಅಂದರೆ ಅವ್ರ ಹತ್ರ ಇದ್ದಿದ್ದು ಎತ್ತಿಲ್ವಾ, ಸೊ ಅದೇ ರೀತಿಯಾಗಿ. ಬಟ್ ಕ್ಯಾಮ್ರಾ ಕಣ್ಣಿಗೆ ಕಾಣೋ ಥರ ಅಂದರೆ ಜೆನ್ಯೂನಾಗಿ ಆಡಬೇಕಿತ್ತು. ಇದು ನನಗೆಲ್ಲೋ ಅಂದರೆ ಏನು ಗೊತ್ತಾ, ನಂಬಿಕೆ ಮಾಡಿ ಅಂದರೆ ಅದೇ ಇನ್ಫ್ಯಾಕ್ಟ್ ಚೈತ್ರ ಕೂಡ ಮೆನ್ಷನ್ ಮಾಡಿ ಹೇಳ್ತಾರೆ ಅಲ್ಲಿ, ನಂಬಿಕೆ ದ್ರೋಹ ಮಾಡಿದ್ರಿ ನೀವು ಅಂದ್ಬಿಟ್ಟು. ಬಟ್ ಅದಕ್ಕೆ ಕೂಡ ಸ್ವಲ್ಪ ಜಾಸ್ತಿ ಐಶ್ವರ್ಯ ಅವರು ರಿಯಾಕ್ಟ್ ಮಾಡಿದ್ರಲ್ಲಿ ನನ್ನ ಪ್ರಕಾರ ಅದು ಅವಶ್ಯಕತೆ ಇದ್ದಿದ್ದಿಲ್ಲ. ಇನ್ಫ್ಯಾಕ್ಟ್ ಅವ್ರು ಏನೇ ಮಾಸ್ಟರ್ ಮೈಂಡ್ ಮಾಡಿದ್ರು ಕೂಡ ugram ಮಂಜು ಅವರು, ಗೌತಮಿ ಅವರು, ಸೊ ಚೈತ್ರ ಅವ್ರ ಹತ್ರ ಇದ್ದಂಥ 1 ರೂಪಾಯಿನೂ ಕೂಡ ಅವ್ರು ತಗೊಳಕ್ಕಾಗಿಲ್ಲ ಅಲ್ಲಿ. ಸೊ ನೋಡೋಣ, ಅಂದರೆ ಈ ವಾರದ ಟಾಸ್ಕ್ಗಳಲ್ಲಿ ಯಾರು ವಿನ್ ಆಗಿದ್ದಾರೆ ಮತ್ತು ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ಅಪ್ಡೇಟ್ ಸಿಕ್ಕಿಲ್ಲ. ಬಟ್ ನನ್ನ ಅಂದರೆ ಇವಾಗ ಸಿಕ್ಕಿರೋ ಪ್ರಕಾರ ಮೇ ಬಿ ugram ಮಂಜು ಅವರು ಕ್ಯಾಪ್ಟನ್ ಆಗಿರಬಹುದು ಅಂತ ಒಂದು ಅಪ್ಡೇಟ್ ಇದೆ. ಬಟ್ 100% ಕನ್ಫರ್ಮ್ ನ್ಯೂಸ್ ಸಿಕ್ಕಿಲ್ಲ ಅದು. ಸೊ ಸಿಗೋಣ ಮತ್ತೆ. ಇನ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಇದ್ದರೆ ಅವ್ರಿಗೆ ಶೇರ್ ಕೂಡ ಮಾಡಿ. ಸೊ ಸಿಗೋಣ ಗೈಸ್ ಮತ್ತೆ, ಬಾಯ್.